Hello hi friends, welcome back to Vani Kannada vlog channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಿವತ್ತು ಭೀಮನ ಅಮಾವಾಸ್ಯೆ ಪೂಜೆ ನಮ್ಮ ಮನೆಯಲ್ಲಿ ಯಾವ ಥರ ಆಚರಣೆ ಮಾಡಿದ್ದೀವಿ ಅಂತ ನಾನು ನಿಮಗೆ ಡಿಟೇಲಾಗಿ ವಿಡಿಯೋ ಹಾಕಿದ್ದೀನಿ ನೋಡಿ. ಫಸ್ಟಿಗೆ ಬೆಳಗ್ಗೆ ಬೇಗ 5 ಗಂಟೆಗೆ ಎದ್ದಿದ್ದೆ ನಾನು. 5 ಗಂಟೆಗೆ ಎದ್ದು ಎಲ್ಲ ತಡಿ ರಂಗೋಲಿ ಎಲ್ಲ ಮಾಡಿಕೊಂಡು, ಅಂದರೆ ಅವತ್ತಿನ ದಿನ ಮತ್ತು ಪೂಜೆ ಎಲ್ಲ ಇತ್ತಲ್ಲ, ಅದಕ್ಕೆ ಬೇಗ ಬೇಗ ಮುಗಿಸ್ಕೊಳ್ಳೋಂಥ ಬೇಗ ನಿದ್ದೆ, ಡೈಲಿ ಬೇಗ ಏಳೋದಾಗಿದೆ. ಈಗ ಹಬ್ಬ ಶುರು ಅಲ್ಲ ಇಂದಿನ. ಹಾಗೆ ಮಸಾಲೆ ಅವಲಕ್ಕಿಗೆ ಒಗ್ಗರಣೆ ರೆಡಿ ಮಾಡ್ಕೊತಿದ್ದೆ. ಹಾಗೆ ದೇವ್ರ ಬಾಂಡೆ ಎಲ್ಲ ತೊಳೆದಿಟ್ಟಿದ್ದೆ ನಾನು. ದೇವ್ರ ಬಂಡೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಇದು ನೋಡಿ, ಇದು ಸಮಯ ಏನಿದೆಯಲ್ಲ, ಇದು ಕಮಲದ ಹೂವಿನ ಸಮಯ. ಇದು ನಂಗೆ ತುಂಬ ಇಷ್ಟ ಆಗಿ ತೊಗೊಂಡಿದ್ದೆ ನಾನು. ಇವತ್ತು ಇದನ್ನಿಟ್ಟು ನಾವು ಪೂಜೆ ಮಾಡ್ತೀವಿ. ಅದಕ್ಕೆ ಇದನ್ನು ಅದನ್ನು ಅಂದರೆ ತೆಗೆದಿಟ್ಟಿರ್ತೀನಿ, ನಾನು ಡೈಲಿ ಯೂಸ್ ಮಾಡಲ್ಲ ಇದನ್ನು. ಯಾವುದಾರು ಗಣಪತಿ ಹಬ್ಬ, ಆಮೇಲೆ ಸತ್ಯನಾರಾಯಣ ಪೂಜೆ ಏನಾರು ಇದ್ರಷ್ಟೇ ಯೂಸ್ ಮಾಡ್ತಿರ್ತೀನಿ ನಾನು. ಅದಕ್ಕೆ ಇದನ್ನು ಹಾಗೆ ತೆಗೆದಿಟ್ಟಿದ್ದೆ ಅದನ್ನು. ಮತ್ತು ಇವತ್ತು ತೊಗೊಂಡು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಪೂಜೆಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಯಾಕಂದರೆ ಇವತ್ತು ನಿಮಗೆ ಮೊನ್ನೆ ಒಂದು ಕಥೆಯಲ್ಲಿ ಹೇಳಿದ್ನಲ್ಲ, ಭೀಮನ ಅಮಾವಾಸ್ಯೆ ಕಥೆಯಲ್ಲಿ ನಾವು ದೀಪಸ್ತಂಭ ಇಟ್ಟು ಇವತ್ತು ದೀಪ ಕಂಬ ಇಟ್ಟು ಪೂಜೆ ಮಾಡಬೇಕು ಅಂತ ಇರತ್ತೆ ಇವತ್ತು. ಅಂದರೆ ಗಂಡನ ಆಯುಷ್ಯ ಜಾಸ್ತಿ ಆಗೋಕ್ಕೆ ಪೂಜೆ ಮಾಡಬೇಕಂತ ನಾನು ನಿಮಗೆ ಮೊನ್ನೆ ಕಥೆಯಲ್ಲಿ ಹೇಳಿದ್ದೀನಿ.
ಗಂಡನ
ನೀವು ಯಾರ ವಿಡಿಯೋ ನೋಡಿಲ್ಲ, ವಿಡಿಯೋ ನೋಡಿ ಅಂದರೆ ಗೊತ್ತಾಗುತ್ತೆ. ಅದೇ ಕಥೆ ಪ್ರಕಾರ ನಮ್ಮ ಮನೆಯಲ್ಲಿ ಇವತ್ತು ಎಲ್ಲ ಹಬ್ಬ ಆಚರಣೆ ಮಾಡ್ತೀವಿ ನಾವು. ಯಾವ ಥರ ಆಚರಣೆ ಮಾಡಿದ್ದೀವಿ, ಹೆಂಗೆ ಮಾಡಿದ್ದೀವಿ ಅಂತ ಪೂರ್ತಿ ವಿಡಿಯೋ ನೋಡಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ತುಂಬ ನಾವು ಯಾವ ಥರ ಪೂಜೆ ಮಾಡಿದ್ವಿ, ಏನೇನು ಪದ್ಧತಿ ಇದೆ, ನಮ್ಮ ಮನೆ ಪದ್ಧತಿ ಎಲ್ಲ ತೋರಿಸಿದ್ದೀನಿ. ತುಂಬ ಇಂಟ್ರೆಸ್ಟ್ ಇದೆ ವಿಡಿಯೋ, ಬೋರ್ ಅನ್ಸಲ್ಲ ನೋಡಿ. ಹಾಗೆ ಮತ್ತು ಇನ್ನೂ ನಾ ಮಾಡೋ ವಿಡಿಯೋ ಹೆಂಗೆ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾ ಹಾಕೋ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ. ಹಾಗೆ ಟಿಫನಿಗೆ ಇವತ್ತು ಮಸಾಲೆ ಅವಲಕ್ಕಿ ಮಾಡಿದ್ದೆ. ನಾವು ಹಬ್ಬ ಹುಣ್ಣಿಮೆ ಇದ್ದಾಗೆಲ್ಲ ಆಲ್ಮೋಸ್ಟ್ ಅವಲಕ್ಕಿ ಅಷ್ಟೇ ಮಾಡ್ತೀವಿ, ಜಾಸ್ತಿ ಏನು ಮಾಡಲ್ಲ. ಆಮೇಲೆ ಇವತ್ತು ನನ್ನ ಮಗನ ಎಕ್ಸಾಮ್ ಇತ್ತು. ಎಕ್ಸಾಮ್ಗೆ ಹೋಗೋ ಮುಂದೆ ಆಯಿತು, ಒಳ್ಳೆ ಕೆಲ್ಸಕ್ಕೆ ಹೋಗೋ ಮುಂದೆ ಯಾವಾಗಿದ್ರೂ ಮೊಸರು ಮತ್ತು ಸಕ್ಕರೆ ತಿಂದು ಹೋಗಬೇಕು ಒಂದು ಸ್ಪೂನು. ಅದಕ್ಕೆ ಅವಂಗೂ ಕೊಟ್ಟು ಮತ್ತು ಸ್ಕೂಲಿಗೆ ಕಳಿಸಿದ್ದಾನೆ. ಇವತ್ತು FA1 exam ಶುರುವಾಗಿದೆ ಅವನಿಗೆ. ಹಾಗೆ ನಾನು ನೋಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಹಾಲೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡು, ನಾ ಈ ಕಡೆ ಎಲ್ಲ ಕ್ಲೀನ್ ಆಗಿತ್ತು ಮನೆಯೆಲ್ಲ. ಅವನು ಸ್ಕೂಲಿಗೆ ಹೋದ. ಹಾಗೆ ನಮ್ಮ ಹಸ್ಬೆಂಡೆಲ್ಲ ಒಳಗಡೆ ಪೂಜೆ ಮಾಡ್ತಾಯಿದ್ರು. ನಾನು ನೋಡಿ ಇವಾಗ ನಂದು ಸ್ನಾನ ಅದೆಲ್ಲ ಮಾಡ್ಕೊಂಡು ಬಂದು ಬೇಳೆ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಬೇಳೆ ಅಂದರೆ ನಾನು ಇವತ್ತು ಕಡುಬು ಮಾಡ್ತಾಯಿದ್ದೀನಿ, ಕುಚ್ಚಿದ ಕಡುಬು ಅಂತ ಹೇಳಿದ್ನಲ್ಲ, ಅದಕ್ಕೆ ನಾವು 1 ಕಪ್ ಕಡಲೆಬೇಳೆ ತೊಗೊಂಡ್ರೆ ನಾವು ಒಂದು ಗಿರ್ಧ ಕಪ್ ತೊಗರಿಬೇಳೆ ಹಾಕಿರ್ತೀನಿ. ಚೆನ್ನಾಗಿ ಬೇಯತ್ತೆ ಹೂರ್ಣ, ಇದು ಬೇಳೆ ಚೆನ್ನಾಗಿ ಬೇಯತ್ತೆ ಅಂತ ಹಾಕ್ತೀನಿ. ನೋಡಿ ಇವಾಗ ಕುಕ್ಕರ್ ಇಟ್ಟು ನಾನು ಈ ಕಡೆ ದೇವ್ರ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲ ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ಲ, ಮದುವೆಕ್ಕಿಂತ ಮುಂಚೆ ಹುಡುಗೀರು ಇರ್ತಾರಲ್ಲ, ಆ ಹುಡುಗೀರು ಈ ಥರ ದಿವಶಿ ಗೌರಿನ ಅಂದರೆ ಗೊಂಬೆ ಮಣ್ಣಿನಿಂದ ಈ ಥರ ಗೌರಿ ರೆಡಿ ಮಾಡ್ತಾರೆ. ಇದು ನಮ್ಮ ಅಕ್ಕನ ಮಗಳು ಮಾಡ್ತಾಯಿದ್ಲು. ನಿಮಗೆ ಇದ್ರ ಬಗ್ಗೆ ನಾನು ಬರೀ ಹೇಳಿದ್ನಲ್ಲ, ನಿಮ್ಗೆ ತೋರಿಸೋಣ ಅಂತ ನಾ ವಿಡಿಯೋನೂ ಮಾಡ್ತಾಯಿದ್ದೀನಿ. ವಿಡಿಯೋ ಮಾಡಿ ಹಾಕಿದ್ದಾರೆ ಅವರು, ತೋರಿಸ್ತಿದ್ದೀನಿ ನೋಡಿ. ಈ ಥರ ದಿವಶಿ ಗೌರಿನ ಮಣ್ಣಿ ನೋಡಿ, ಈ ಥರ ಮಣ್ಣಿನಿಂದ ದಿವಶಿ ಗೌರಿ ರೆಡಿ ಮಾಡ್ತಾ ಇದ್ದಾಳೆ ಇವಾಗ. ರೆಡಿ ಹೀಗೆ ತಾವೇ ಮಾಡಿಕೊಂಡು ಅದನ್ನ ಪೂಜೆ ಮಾಡೋದು ಸಂಪ್ರದಾಯ ನಮ್ಮದು. ಇದು ಮದುವೆಕ್ಕಿಂತ ಮುಂಚೆ ಇರ್ತಾರಲ್ಲ ಆ ಹುಡುಗಿರು ಮಾಡಬೇಕು. ಮದುವೆ ಆದಮೇಲೆ ಮಂಗಳಗೌರಿ ಅಂತ ಕೊಡ್ತಾರೆ ನಮ್ಮ ಸೈಡೆಲ್ಲ. ಮದುವೆ ಆದಮೇಲೆ ಅದನ್ನು ನಿಮ್ಗೆ ಹೇಳ್ತೀನಿ ಮುಂದೆ ವಿಡಿಯೋದಲ್ಲಿ, ಕಂಟಿನ್ಯೂ ನೋಡಿ ಗೊತ್ತಾಗುತ್ತೆ ನಿಮಗೆ. ಇದು ಮದುವೆಕ್ಕಿಂತ ಮುಂಚೆ ಈ ಥರ ಮಣ್ಣಿನಿಂದ ಎಲ್ಲ ಗೊಂಬೆ ಮಾಡಿಕೊಂಡು ಪೂಜೆ ಮಾಡೋದು ಸಂಪ್ರದಾಯ. ಆಮೇಲೆ ಮದುವೆ ಆದಮೇಲೆ ನಾವು ಫಸ್ಟ್ ವರ್ಷನೇ ಹುಡುಗಿಗೆ ಆಷಾಢ ಮಾಸದಲ್ಲಿ ಮಂಗಳಗೌರಿ ಅಂತ ಕೊಡ್ತೀವಿ. ಆವಾಗ ಆ ಮಂಗಳಗೌರಿ ಇಟ್ಟು ಪೂಜೆ ಮಾಡೋದು ಇರುತ್ತೆ. ನೋಡಿ, ಈಗ ನಮ್ಮ ಅಕ್ಕನ ಮಗಳು ಮಾಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ ನೋಡಿ ಅವಳು. ನಮ್ಮ ಅಕ್ಕನೂ ಅಷ್ಟೇ, ಅವಳ ಮಕ್ಕಳಿಗೆಲ್ಲ ಸಂಪ್ರದಾಯ ಎಲ್ಲ ಪೂಜಾ ಪುನಸ್ಕಾರ ಯಾವ ಥರ ಮಾಡೋದು ಎಲ್ಲ ಹೇಳ್ಕೊಟ್ಟಿದ್ದಾಳೆ. ಹಿಂಗಾಗಿ ಅವರೆಲ್ಲ ಮಾಡ್ಕೊತಾರೆ. ಈ ಹುಡುಗಿ ಮದುವೆ ಆಗೋ ತನಕನೂ ಈಗ ಈ ಥರನೇ ಮಾಡೋದು ನಿಯಮ ಇರುತ್ತೆ ನಮ್ಮ ಕಡೆ ಎಲ್ಲ. ಮಣ್ಣಿನಿಂತ್ರನೇ ಎಲ್ಲ ಮಾಡಿಕೊಂಡು ಗೊಂಬೆ ಮಾಡಿಕೊಂಡು ಅದಕ್ಕೆ ಗಜ್ಜಿ ವಸ್ತ್ರ, ಅರಿಶಿನ, ಕುಂಕುಮ, ಹೂವು ಎಲ್ಲ ಏರಿಸಿ ಪೂಜೆ ಮಾಡಿ ನೈವೇದ್ಯ ಮಾಡೋ ಪದ್ಧತಿ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾಳೆ. ನಾನು ನಿಮಗೆ ಕಥೆಯಲ್ಲಿ ಹೇಳಿದ್ನಲ್ಲ, ಅದೆಲ್ಲ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಕಡೆ ಯಾವ ಥರ ಎಲ್ಲ ಮಾಡ್ತೀವಿ ನಾವು ಸಂಪ್ರದಾಯ ಅಂತ ತೋರಿಸ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇದು ನೋಡಿ, ಈ ಥರ ಎಲ್ಲ ಗೊಂಬೆ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ದಾಳೆ. ಅದಕ್ಕೆಲ್ಲ ಮಣ್ಣಿನಿಂದ ಎರಡು ಗೊಂಬೆ ಮಾಡಿ ಅದಕ್ಕೆ ಜೋಳದಿಂದ ಕಣ್ಣು ಮಾಡ್ತಾಳೆ ನೋಡಿ. ನಮ್ಮ ಅಕ್ಕಗೆ ಇಬ್ಬರು ಹೆಣ್ಮಕ್ಳು, ನಮ್ಮ ಸಿಸ್ಟರ್, ನಮ್ಮ ತಂಗಿಗೂ ಇಬ್ಬರು ಹೆಣ್ಮಕ್ಳು. ಅವರೆಲ್ಲ ಎಲ್ಲನೂ ನಮ್ಮ ಮಕ್ಕಳಿಗೆಲ್ಲ ನಾವು ದೇವರು ಪೂಜೆ ಪುನಸ್ಕಾರ ಎಲ್ಲ ಸಂಪ್ರದಾಯ ಹೇಳ್ಕೊಟ್ಟಿದ್ದೀವಿ. ಹೀಗಾಗಿ ಎಲ್ಲ ಕಲ್ಕೊಂಬಿಟ್ಟಿದ್ದಾರೆ ಅವರು. ನೋಡಿ, ಈ ಥರ ಮಣ್ಣಿನಿಂದ ಈಗ ಮಾಡಿ ಈಗೆಲ್ಲ ಅದನ್ನಿಟ್ಟು ಪೂಜೆ ಮಾಡಬೇಕು. ಇದಕ್ಕೆ ಗೌರಿ ಅಂತಾರೆ, ದಿವಶಿ ಗೌರಿ ಅಂತಲೇ ಕರೀತಾರೆ ಈ ಗೊಂಬೆಗೆ ದಿವಶಿ ಗೌರಿ ಅಂತ. ನೋಡಿ, ಈ ಥರ ಜೋಳದಿಂತ ಎರಡು ಕಣ್ಣು ಇಡ್ತಾ ಇದ್ದಾಳೆ ನೋಡಿ, ಇಷ್ಟು ಚೆನ್ನಾಗಿ. ಈಗ ಈ ಶ್ರಾವಣ ಮಾಸ ಶುರು ಆಯ್ತಲ್ಲ, ಇನ್ನು ಎಲ್ಲ ನಮ್ಮ ಸೈಡ್ ತುಂಬ ಹಬ್ಬ ಇರುತ್ತೆ. ದೀಪಾವಳಿ ತನಕನೂ ಹಬ್ಬನೇ ಹಬ್ಬ, ತುಳಸಿ ಮದುವೆ ಆಗೋ ತನಕ ಹಬ್ಬ ಇರುತ್ತೆ. ಆಮೇಲಿಂತ್ರ ಮತ್ತೆ ಫ್ರೀ, ಅಲ್ಲಿ ತನಕ ನಮ್ದು ಡೈಲಿ ಪೂಜೆ. ನೋಡಿ, ಈ ಥರ ಎಲ್ಲ ಹೂವಿನಿಂತ್ರ ನೀರು, ಅಭಿಷೇಕ, ಹಾಲು ಎಲ್ಲ ಹಾಕಿ ಪೂಜೆ ಮಾಡ್ತಾರೆ. ಅರ್ಶಿನ ಕುಂಕುಮ ಏರಿಸಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ ಎಲ್ಲ ಪೂಜೆ ಎಲ್ಲ. ಗೌರಿ ಇದು ನಾವು ದಿವಶಿ ಗೌರಿ ಅಂತ ಕರಿತೀವಿ. ಇದನ್ನು ಹಾಕಿ ಆಮೇಲೆ ಅದಕ್ಕೆ 9 ಎಳೆ ದಾರ ಹಾಕ್ತಾರೆ. ದಾರ ಹಾಕಿ ಅವರು ಅಕ್ಕ ತಂಗಿ ಇಬ್ಬರು ಕಟ್ಕೊತಾರೆ ಅದನ್ನು. ಇದು ನಮ್ಮಲ್ಲೇ ಪದ್ಧತಿ, ಹಂಗೆ ಮದುವೆಕ್ಕಿಂತ ಮುಂಚಿನ ಹೆಣ್ಮಕ್ಳು ಮಾಡೋ ಪದ್ಧತಿ ಇದು. ಒಳ್ಳೆ ಮನೆ ಒಳ್ಳೆ ಗಂಡನ ಮನೆ ಸಿಗತ್ತೆ, ಒಳ್ಳೆ ಗಂಡ ಸಿಗ್ತಾನೆ ಅಂತ ನಮ್ಮ ಕಡೆ ಎಲ್ಲ ಸಂಪ್ರದಾಯ ಇದು. ನೋಡಿ, ಈ ಥರ ಗಜ್ಜೆ ವಸ್ತ್ರ, ಕರಿಕೆ ಪತ್ರೆ, ಹೂವು ಎಲ್ಲ ಏರಿಸಿ ಪೂಜೆ ಮಾಡಿದ್ದಾಳೆ ನೋಡಿ ಫ್ರೆಂಡ್ಸ್. ಇದು ಈ ಥರ ಮಾಡೋದು ನೋಡಿ. ನಿಮ್ಮ ಕಡೆ ಎಲ್ಲ ಯಾವ ಥರ ಭೀಮನ ಅಮಾವಾಸ್ಯೆ ಮಾಡ್ತೀರಾ, ಯಾವ ಥರ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಗೇನಾದರೂ ಡೌಟ್ ಇದ್ದರೂ ಕೇಳಿ, ನಾನು ಹೇಳ್ತೀನಿ. ಈಗ ಆಮೇಲೆ ನಾನು ಮನೆಯಲ್ಲಿ ಈ ಥರ ಅಕ್ಕಿ ಹಾಕಿ, ಅಕ್ಕಿಗೆ ನಾನು ನಿಮ್ಗೆ ಹೇಳಿದ್ನಲ್ಲ ದೀಪ ಕಂಬ ಇಟ್ಟು ನಾವು ಇವತ್ತು ಪೂಜೆ ಮಾಡ್ತೀವಿ ಅಂತ. ಈಗ ಪೂಜೆ ಶುರು ಮಾಡಿದ್ದೀನಿ ನೋಡಿ. ನಾನು ಮೊದಲೇಕೆ ಅಕ್ಕಿ ಎಲ್ಲ ಅಕ್ಕಿ ಒಂದು ತಾಟಲ್ಲಿ ಹಾಕ್ಕೊಂಡು ಅದಕ್ಕೆಲ್ಲ ಸ್ವಸ್ತಿಕ್ಕಿಂತ ಕುಂಕುಮ ಅರ್ಶಿಣದಿಂದ ಸ್ವಸ್ತಿಗೆ ಬರ್ಕೊತಾ ಇದ್ದೀನಿ.
ನೋಡಿ, ಈ ಥರ ಎಲ್ಲ ಮಾಡಬೇಕು. ಆಮೇಲೆ ನಮ್ಗೆ ಏನಪ್ಪ ಅಂದರೆ, ನಮಗೆ ಮದುವೆ ಆಗಿ ಹೊಸ್ತ್ರದಲ್ಲಿ ಆಷಾಢ ಮಾಸದಲ್ಲಿ ನಮಗೆ ಮಂಗಳಗೌರಿ ಅಂತ ತಂದು ಕೊಡ್ತಾರೆ. ಅಂದರೆ ಇವರು ಗಂಡನ ಮನೆ ಕಡೆಯವರು ತವ್ರ ಮನೆಗೆ ತಂದು ಕೊಡೋ ಪದ್ಧತಿ ಇದೆ. ನಾವು ಆಷಾಢ ಮಾಸದಲ್ಲಿ ತವ್ರ ಮನೆಗೆ ಹೋಗಬೇಕು ಮದುವೆ ಆಗೋ ಹೊಸ್ತ್ರಲ್ಲಿ. ಅವಾಗ ಅವರು ನಮಗೆ ತಂದು ಕೊಡ್ತಾರೆ. ತಂದು ಕೊಟ್ಟಿದ್ದು ಆ ಮಂಗಳಗೌರಿನೇ ಇಟ್ಟಿದ್ದೆ. ಅದನ್ನು ನಾವು ಏನು ಮಾಡಬೇಕಂದ್ರೆ ಕಾದಿಟ್ಕೋಬೇಕು. ಅದನ್ನು ಏನು ಇದು ಮಾಡಲಾರ್ದೆ ಕಾದಿಟ್ಕೋಬೇಕು. ಅದನ್ನು ನಾಳೆ ನಮಗೆ ಈಗ ಮುಂದೆ ಈಗ ನನಗೆ ಗಂಡು ಮಗ ಅದನ್ನಲ್ಲ, ಆ ಬರೋ ಸೊಸೆಗೆ ಕೊಡ್ಬೋದು. ಇಲ್ಲಾಂದರೆ ಕಂಟಿನ್ಯೂ ಇದನ್ನು ಪೂಜೆ ಮಾಡ್ತಾ ಹೋಗಬೇಕು ನಾವು. ಇದು ಗಂಡನ ಆಯುಷ್ಯಗೆ ಅಂತಲೇ ಮಾಡೋದು. ಇದನ್ನು ಹೇಗೆ ಅಂದರೆ 5 ವರ್ಷ ಮಾಡಬೇಕು ಅದು ಪೂಜೆ. ಅದು ತೋರಿಸ್ತೀನಿ ನೋಡಿ ನಿಮ್ಮ ಮಂಗಳಗೌರಿ. ನಾನು ಮೊದಲು ದೀಪದೆಲ್ಲ ಕುಂಕುಮ ಎಲ್ಲ ಹಚ್ಕೊಂಡು ಅಲಂಕಾರ ಮಾಡ್ತಾಯಿದ್ದೀನಿ. ಇವಾಗ ದೀಪ ಹಚ್ತಾಯಿದ್ದೀನಿ ನೋಡಿ. ಮೊದಲು ಎಲ್ಲ ಕಡೆ ಕುಂಕುಮ ಇಟ್ಟೆ ನಾನು. ಈ ಥರ ನಾನು ಒಂದು ತಟ್ಟೆಯಲ್ಲಿ ಅಕ್ಕಿ ಎಲ್ಲ ಹಾಕಿ ಈ ಥರ ದೀಪ ಕಂಬವನ್ನು ಇಟ್ಟು ಪೂಜೆ ಮಾಡೋದು ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ದೀಪ ಹಚ್ಚಿ ಇದು ಮಾಡೋದು. ಅಲಂಕಾರ ಎಲ್ಲ ಮಾಡ್ಕೊಂಡೆ ನಾನು ಮೊದಲಿಗೆ ಕುಂಕುಮ ಎಲ್ಲ ಹಚ್ಚಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಆಮೇಲೆ ಆ ಮಂಗಳಗೌರಿನ 5 ವರ್ಷ ಅದಕ್ಕೆ 9 ಅಡಿಕೆ ಬೆಟ್ಟ, 9 ವಿಳೆದೆಲೆ, 9 ಬಳೆ ಎಲ್ಲ ಹಾಕಿ ನೋಡಿ ಇದೆ ಮಂಗಳಗೌರಿ. ಇದು ನಂದು ಏನಿಲ್ಲ ಅಂದ್ರೂ 20-22 ವರ್ಷದ ಹಿಂದಿಂದಿದ್ದು. ನಮ್ಮ ಮದುವೆ ಆಗೋ ಹೊಸ್ತ್ರದಲ್ಲಿ ನಮ್ಮ ಅತ್ತೆ ಮನೆ ಕಡೆಯಂತ್ರ ತಂದು ಕೊಟ್ಟಿರ್ತಾರೆ ಇದನ್ನು ಪೂಜೆ ಮಾಡಬೇಕಂತ. ನಾ ಇದನ್ನು ಈಗೇನು ಶ್ರಾವಣ ಮಾಸದಲ್ಲಿ ಬರುತ್ತಲ್ಲ, ದರಾ ಮಂಗಳವಾರನೂ ಒಂದು ತಿಂಗಳು ಪೂರ್ತಿ ಇದನ್ನು ನಾವು ಪೂಜೆ ಮಾಡಬೇಕು. ಇದನ್ನು ಪೂಜೆ ಮಾಡಿ ಅಂದರೆ 1ನೇ ವರ್ಷ ತವ್ರ ಮನೆಯಲ್ಲಿ ಗ್ರ್ಯಾಂಡಾಗಿ ಮಾಡ್ತಾರೆ. ಎಲ್ಲರನ್ನೂ ಎಷ್ಟು ಯಾರ್ಯಾರು ಮಂಗಳಗೌರಿ ಪೂಜೆ ಮಾಡೋರು ಇರ್ತಾರೆ ಅವ್ರನ್ನೆಲ್ಲ ಕರೆದು ಗ್ರ್ಯಾಂಡ್ ರೀತಿಯಿಂದ ಮಾಡ್ತಾರೆ. ಆಮೇಲೆ ಅದಾದಮೇಲೆ ಮತ್ತೆ 5ನೇ ವರ್ಷ ಗಂಡನ ಮನೆಯಲ್ಲಿ ಮಾಡ್ತಾರೆ. ಗಂಡನ ಮನೆಯಲ್ಲೆಲ್ಲ ಮಾಡಿ ಇದಕ್ಕೆ ನಾವು ಕಡುಬು ಎಲ್ಲ ಮಾಡಿ ನೈವೇದ್ಯ ಮಾಡೋದಿರುತ್ತೆ ಮಂಗಳಗೌರಿಗೆ. ಇವಾಗ ನಾವು ನಮಗೆ ಹೆಂಗೆ ಅಂದರೆ, ಈಗ ನಮ್ಮ ಮದುವೆ ಆಗಿದೆಯಲ್ಲ, ಮಣ್ಣಿನಿಂದ ಗೊಂಬೆ ಮಾಡಿ ಎಲ್ಲ ಪೂಜೆ ಮಾಡೋದಿರಲ್ಲ ನಮ್ಗೆ. ಅದಕ್ಕೆ ನಾವು ಅಕಸ್ಮಾತ್ ನಮ್ಮ ಮನೆಯಲ್ಲಿ ನಂಗೆ ಹೆಣ್ಣು ಹುಡುಗಿ ಇದ್ಲಪ್ಪ ಅಂದರೆ ನಾ ಆ ಥರ ಗೊಂಬೆ ಎಲ್ಲ ಮಾಡಿಸಿ ಪೂಜೆ ಮಾಡಿಸ್ಬೇಕಾಗಿರುತ್ತೆ. ನಂಗೆ ಹೆಣ್ಮಕ್ಳಿಲ್ಲ, ಗಂಡು ಮಕ್ಳು ಇರೋದಕ್ಕೆ ನಾ ಏನು ಮಾಡ್ತೀನಿ, ಇದನ್ನು ಮಂಗಳಗೌರಿನೇ ಇಟ್ಟು ಅರ್ಶಿನ ಕುಂಕುಮ ಎಲ್ಲ ಏರಿಸಿ ಇದು ತಾಳಿ ಸುತ್ತ ಅವಾಗಿಂದ ಅವಾಗೇ ನಮ್ಮ ತವ್ರ ಮನೆಯವರೇ ಅದಕ್ಕೆ ನಮ್ಮ ಗಂಡನ ಮನೆಯವರೇ ತಂದು ಕೊಟ್ಬಿಟ್ಟಿರ್ತಾರೆ. ಹಿಂಗಾಗಿ ನಾವು ಏನು ತೆಗಿಯಂಗಿಲ್ಲ. ಇದಕ್ಕೆ ಬಳೆ ಇರುತ್ತೆ. ಆಮೇಲೆ ಅಡಿಕೆ ಬೆಟ್ಟ ಕೊಟ್ಟಿರ್ತಾರೆ, 9 ಅಡಿಕೆ ಬೆಟ್ಟ, ಅಲ್ಲಿದ್ರದ್ದೊಂದು ಬಾಕ್ಸೇ ಇರುತ್ತೆ ನೋಡಿ. ಈ ಥರ ಎಲ್ಲ ನಾನು ದೀಪಸ್ತಂಭದೆಲ್ಲ ಪೂಜೆ ಮಾಡ್ಕೊಂಡೆ ನೋಡಿ ಫ್ರೆಂಡ್ಸ್. ಯಾವ ಥರ ಅನ್ನಿಸ್ತು ಅಂತ ನೋಡಿ ಪೂಜೆ. ಹೀಗೆಲ್ಲ ನಾವು ಇವತ್ತು ದಿವಸ ಮಾಸಿ ದಿನ ಈ ಥರ ಎಲ್ಲ ಪೂಜೆ ಮಾಡ್ತೀವಿ ಮನೆಯಲ್ಲಿ. ಪೂಜೆ ಮಾಡಿ ಇವತ್ತು ಕುಚ್ಚಿದ ಇವತ್ತು ಏನಂದರೆ ಏನು ಕರಿಯಲ್ಲ ನಾವು. ಅಂದರೆ ಈ ಬಜ್ಜಿ ಕರಿಯೋದು, ಆಮೇಲೆ ಕಡುಬು ಕರಿಯೋದು ಏನು ಮಾಡಲ್ಲ, ನಾವೆಲ್ಲ ಕುಚ್ಚಿದ್ದು ಮಾಡ್ತೀವಿ. ಅದು ಯಾವ ಥರ ಮಾಡಿದ್ದೀನಿ ಕಡುಬು ಅಂತ ಎಲ್ಲ ನಿಮಗೆ ಡಿಟೇಲಾಗಿ ನಾನು ಅಡುಗೆದು ತೋರಿಸಿದ್ದೀನಿ, ಕಡುಬು ಯಾವ ಥರ ಮಾಡಿದ್ದೀನಿ ಅಂತ. ನೀವು ಹಾಗೆ ಪೂರ್ತಿ ವಿಡಿಯೋ ನೋಡಿದರೆ ನಿಮಗೆಲ್ಲ ಗೊತ್ತಾಗುತ್ತೆ ನೋಡಿ. ಈ ಥರ ಎಲ್ಲ ಪೂಜೆ ಮಾಡಿ ಆಮೇಲೆ ಶಿವಪಾರ್ವತಿ ಫೋಟೋ ಇಲ್ಲಿ ಹಿಂದೆ ಇಟ್ಟಿರ್ತೀನಿ, ಅದು ತೋರಿಸ್ತೀನಿ ನಿಮಗೆ. ಶಿವಪಾರ್ವತಿ ಫೋಟೋ ಎಲ್ಲ ಇಟ್ಟು ಆಮೇಲೆ ಈ ಥರ ಮಂಗಳಗೌರಿ ಎಲ್ಲ ಮಂಗಳಗೌರಿ ಇದು ಮಂಗಳಗೌರಿ ಇಟ್ಟು ಪೂಜೆ ಮಾಡೋದು ಭಾಳ ಚೆನ್ನಾಗಿ ಮಾಡ್ತಾವೆ. ಆ ಟೈಮ್ನಲ್ಲೆಲ್ಲ ನಮ್ಗೆ ವಿಡಿಯೋ ಇರಲಿಲ್ಲ, ಇಲ್ಲ ವಿಡಿಯೋ ಇದ್ದರೆ ನಾನು ನಿಮ್ಗೆ ತೋರಿಸ್ಬಿಡ್ತಿದ್ದೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಗೊತ್ತಾ? ಒಂದು ದೊಡ್ಡ ಈಶ್ವರಲಿಂಗ ಮಾಡಿ ಅಂದರೆ ಈಶ್ವರಲಿಂಗನ ನಮ್ಮ ಮನೆಯಲ್ಲಿ ಹೆಂಗೆ ಮಾಡ್ತಿದ್ರಪ್ಪ ಅಂದರೆ, ಕೊಳಗ ಇರುತ್ತಲ್ಲ, ಸ್ಟೀಲ್ ಕೊಳಗ, ಸ್ಟೀಲ್ ಪಾತ್ರೆ ಅಂತಿರಲ್ಲ, ಅದನ್ನು ಫುಲ್ಲು ಕಪ್ ಮಾಡೋದು. ಕಪ್ ಮಾಡಿ ಅದಕ್ಕೆ ಎಷ್ಟು ಚಂದ ಶ್ರೀ ಶಿವನ ಕಣ್ಣು, ಶಿವಂದೆಲ್ಲ ಮುಖ ಎಲ್ಲ ಬರೋದು. ಅದನ್ನಿಟ್ಟು ಆಮೇಲೆ ಹಿಂದೊಂದು ದೊಡ್ಡ ಕನ್ನಡಿ ಇಟ್ಟು ಈ ಥರ ಎಲ್ಲ ಪೂಜೆ ಮಾಡೋದು ತುಂಬ ಚೆನ್ನಾಗಿರುತ್ತೆ ಮಂಗಳಗೌರಿ ಪೂಜೆ. ನಿಮ್ಗೆ ಅದ್ರ ಬಗ್ಗೆ ಬೇಕಂದ್ರೆ ನಾನು ಇನ್ನೊಂದು ವಿಡಿಯೋದಲ್ಲಿ ಡೀಟೇಲಾಗಿ ನಾನು ನಿಮಗೆಲ್ಲ ಹೇಳ್ತೀನಿ ಅದ್ರ ಬಗ್ಗೆ. ಬೇಕಂದ್ರೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನೋಡಿ, ಈ ಥರ ಶಿವಪಾರ್ವತಿ ಫೋಟೋ ಎಲ್ಲ ಹಿಂದಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿದೆ ನಾನು. ಇವಾಗೆಲ್ಲ ಪೂಜೆ ಮುಗಿದ ತಕ್ಷಣ ಅಡುಗೆ ನೈವೇದ್ಯ ಎಲ್ಲ ಮಾಡಬೇಕು. ಇವಾಗ ಮೊದಲು ಫಸ್ಟೆಲ್ಲ ಪೂಜೆ ಮುಗಿಸ್ಕೊಂಡ್ಬಿಟ್ಟೆ ನಾನು. ಪೂಜೆ ಮುಗಿಸ್ಕೊಂಡು ಇವಾಗ ನಾನು ಅಡುಗೆಗೆ ಹೋಗ್ತೀನಿ. ಅಡುಗೆ ಫಸ್ಟಿಗೆ ನಾನು
ನೋಡಿ, ಈ ಥರ ಮದುವೆ ಆಗಿ ಹೊಸದ್ರಲ್ಲಿ 5 ವರ್ಷ ಈ ಥರ ಮಂಗಳಗೌರಿ ಪೂಜೆ ಮಾಡಬೇಕು. ಇದು ನಮ್ಮ ಭಾವನ ಮಗಳು ಮಾಡಿದ ಪೂಜೆ ವಿಡಿಯೋ.
ಹಾದಿಯಲ್ಲಿ ಧರ್ಮರಾಯ ಪೂಜಿಸಿದ ನಿನ್ನ ಪಾದ ಸಾಧಿಸಿದ ರಾಜಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ.
ಇಲ್ಲೇ ನೋಡಿ, ನಾನು ಕಟ್ಟಿನ ಸಾರು ಮಾಡ್ತಿದ್ದೀನಿ. ಕಟ್ಟಿನ ಸಾರು ಅಂದರೆ ಬೇಳೆ ಕುದ್ದಿದ್ದು ಕಟ್ಟು ಬಂದಿರುತ್ತಲ್ಲ, ಅದ್ರದ್ದು ಹುಣಸೆಹಣ್ಣು ನೆನೆ ಹಾಕಿ ಸಾರು ಮಾಡೋದು ತುಂಬ ಈಸಿ ಇದೆ. ಹುಣಸೆಹಣ್ಣು ನೆನೆ ಹಾಕಬೇಕು, ಅದಕ್ಕೆ ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಎಲ್ಲ ಒಗ್ಗರಣೆ ಕೊಟ್ಟು ಹುಣಸೆಹಣ್ಣು ರಸ ಎಲ್ಲ ಅದಕ್ಕೆ ಹಾಕಿ, ಅದಕ್ಕೆ ಉಪ್ಪು, ಖಾರ ಪುಡಿ, ಮಸಾಲೆ ಪುಡಿ, ಬೆಲ್ಲ ಹಾಕಿ ಆ ಕಟ್ಟೆಲ್ಲ ಇದಕ್ಕೆ ಬಸ್ಬಿಟ್ರೆ ತುಂಬ ಟೇಸ್ಟ್ ಆಗುತ್ತೆ. ಈ ಥರ ಮಾಡೋದು ಭಾಳ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಇದು ಸಾರು ಈ ಥರ ನೀವು ಮಾಡ್ಕೊಂಡು ಟ್ರೈ ಮಾಡಿ ನೋಡಿ. ಇದಕ್ಕೆ ನಾವು ಕಟ್ಟಿನ ಸಾರು ಅಂತ ಅಂತೀವಿ. ಬೇಳೆ ಕಟ್ಟು ಬಂದಿರುತ್ತಲ್ಲ, ಬೇಳೆ ಕಟ್ಟಿನ ಸಾರು. ಏನು ಹಾಕಲ್ಲ ಇದಕ್ಕೆ, ಬೇಳೆ ಜಾಸ್ತಿ ಅಲ್ಲ, ಜಸ್ಟ್ ಉಪ್ಪು, ಖಾರ ಪುಡಿ, ಮಸಾಲೆ ಪುಡಿ, ಬೆಲ್ಲ ಎಲ್ಲ ಹಾಕು ಮಾಡೋದು. ನೋಡಿ, ಹೂರಣ ಎಷ್ಟು ಚೆನ್ನಾಗಾಗಿದೆ. ಕಡುಬು ಮಾಡೋಕ್ಕೆ ನಾವು ಹೂರಣ ಮಿಕ್ಸಿಯಲ್ಲೇನು ಮಾಡಿಲ್ಲ, ಇದನ್ನು ನಾನು ಕುಕ್ಕರಲ್ಲೇ ಮಾಡಿ ತಕ್ಕೊಂಡಿದ್ದೀನಿ. ಹೋಳಿಗೆಗಾದರೆ ಫುಲ್ಲು ನುಣ್ಣಗೆ ರುಬ್ಬಬೇಕು, ಇದು ಕಡುಬಿಗೆಲ್ಲ ನಡೆಯುತ್ತೆ. ನೋಡಿ, ಇದು ಕೋಸಂಬರಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೀನಿ ಕಡಲೆಬೇಳೆದು. ಹಾಗೆ ಹೂರಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮೃದುವಾಗಿದೆ ಹೂರಣನೂ. ಇದು ಕಡುಬಿಗೆಲ್ಲ ನಾನು ಜಸ್ಟ್ ಕುಕ್ಕರಲ್ಲಿ ಅದನ್ನು ಹೆಂಗಂದರೆ, ಫಸ್ಟ್ ಕುಕ್ಕರಲ್ಲೆಲ್ಲ ಬೇಯಿಸ್ಕೊಂಡು ಬೇಳೆ ಎಲ್ಲ ಅದರದ್ದೆಲ್ಲ ಕಟ್ ತೆಕ್ಕೊಂಡೆಲ್ಲ ಕಟ್ ತೆಕ್ಕೊಂಡು ಬೇಳೆ ಎಷ್ಟು ಉಳಿಯುತ್ತಲ್ಲ ಅದಕ್ಕೆಲ್ಲ ಬೆಲ್ಲ ಹಾಕಿ, ಸ್ವಲ್ಪ ಗಸಗಸೆ ಬೆಲ್ಲ, ಆಮೇಲೆ ಸ್ವಲ್ಪ ಸಣ್ಣಗೆ ಹೆಚ್ಚಿ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿರ್ತೀನಿ ನಾನು. ಹಾಕಿ ಅದನ್ನು ಇದು ಮಾಡಿ ಅಲ್ಲೇ ಕುಕ್ಕರಲ್ಲೇ ಬಿಸಿ ಮಾಡ್ತಾ ಹೋಗಿಬಿಟ್ರೆ ಸಾಕು, ಅದು ಹಣ್ಣಾಗಿಬಿಡತ್ತೆ. ಆಮೇಲೆ ಒಣಕೊಬ್ಬರಿ ಹೆರಿದು ಅದಕ್ಕೆ ಹಾಕಿಟ್ಕೊಂಡಿದ್ದೀನಿ. ಹಾಗೆ ನಾನೀಗ ಕಡುಬಿಗೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕಲಿಸ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ ನೋಡಿ. ಇದು ಜಾಸ್ತಿ ಹಿಟ್ಟು ಕಲಿಸ್ಕೊಳ್ಳಲ್ಲ, ಯಾಕಂದರೆ ಇವತ್ತು ಏನು ಕರಿಯೋದಿರಲ್ಲ, ಮತ್ತು ಅದು ಉಳೀತಪ್ಪ ಅಂದರೆ ಪುರಿ ಅದೇನು ಮಾಡೋಕ್ಕೋಗಲ್ಲ. ಅದಕ್ಕೆ ಜಸ್ಟ್ ನಾನು ಸ್ವಲ್ಪ ಹಿಟ್ಟು ಕಲಿಸ್ಕೊತಾ ಇದ್ದೀನಿ ನಾನು, ಕಡುಬಿಗೆ ಸ್ವಲ್ಪ ಬೇಕಂತ. ಇದು ನೋಡಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಗೋಧಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಮೊದಲು ಕಲಿಸ್ಕೊಂಬಿಡ್ಬೇಕು. ಚೆನ್ನಾಗಾಗತ್ತೆ, ಮಾಡಿ ನೋಡಿ ಕುಚ್ಚಿದ ಕಡುಬು. ನಮ್ಮ ಈ ಹಬ್ಬಕ್ಕೆ. ಆಮೇಲೆ ನಾಳೆ ನಾಗರ ಪಂಚಮಿಗೂ ಅಷ್ಟೇ, ಅವತ್ತು ನಾವೇನು ಕರಿಯೋದಿಲ್ಲ ಪಂಚಮಿ ಹಬ್ಬದ ದಿನಾನು. ಅವತ್ತು ಇದೇ ಅಡುಗೆನೇ ಇರುತ್ತೆ ನಮಗೆ, ಕುಚ್ಚಿದ ಕಡುಬು ಅಷ್ಟೇ ಇರುತ್ತೆ. ಅವತ್ತು ಚಿತ್ರಾನ್ನನೂ ಮಾಡಲ್ಲ ನಾವು. ಇವತ್ತು ಚಿತ್ರಾನ್ನ ಎಲ್ಲ ಮಾಡಿದ್ದೀನಿ, ಅವತ್ತಿನ ದಿನ ನಾವು ಚಿತ್ರಾನ್ನನೂ ಮಾಡಲ್ಲ. ನೋಡಿ, ಈ ಥರ ಮೃದುವಾಗಿ ಆಗಬೇಕಿದು. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಅಳ್ಳಕ್ಕೂ ಆಗಬಾರ್ದು, ಸ್ವಲ್ಪ ಮೀಡಿಯಮ್ ಸೈಜ್, ಮೀಡಿಯಮ್ ಥರ ಆಗಬೇಕು. ಅಂದರೆ ನಮ್ಗೆ ಕಡುಬು ಮಾಡಬೇಕಲ್ಲ, ನೋಡಿ, ಯಾಕೆ ಹೂರ್ಣನೂ ಗಟ್ಟಿಯಾಗಿದೆ ಅಲ್ಲ, ಹೂರ್ಣ ಚೆನ್ನಾಗಿ ಬಂದಿದೆ, ಹಿಟ್ಟು ಚೆನ್ನಾಗಿ ಬಂದಿದೆ. ಇವಾಗ ನೋಡಿ ಈ ಥರ ಎಲ್ಲ ಹಿಟ್ಟು ಕಲಸಿ ರೆಡಿ ಮಾಡಿ ಇಟ್ಕೋಬೇಕು. ನೋಡಿ ಸ್ವಲ್ಪ ನೆಂದಿದೆ, ಈಗ ನಾನು ನೆನಿಲಿಕ್ಕಿಟ್ಟಿದ್ದೆ ಹಿಟ್ಟು ಎಲ್ಲ ನೆಂದಿದೆ. ಇವಾಗ ನಾನು ಕುಚ್ಚಿದ ಕಡುಬಿಗೆ ಏನು ಮಾಡ್ತೀನಪ್ಪ ಅಂದರೆ ಒಂದು ಪಾತ್ರೆಯಲ್ಲಿ ನೀರು ಮತ್ತು ಅದಕ್ಕೆ ಸ್ವಲ್ಪ ಒಳ್ಳೆಣ್ಣೆ ಹಾಕಿ ಇಟ್ಕೊಂಡಿರ್ತೀನಿ. ಈ ಥರ ಮಾಡ್ತೀನಿ. ಹಾಕಿಟ್ಕೊಂಡು ಇದು ನೋಡಿ, ಇದು ಬೇಳೆ ಭಂಡಾರ ಒಡಿಸೋದು ಅಂತ ಹೇಳಿ ನಾನು ನಿಮಗೆ ಕಥೆಯಲ್ಲಿ ಹೇಳಿದ್ನಲ್ಲ, ಮೊನ್ನೆ ಒಂದು ಭೀಮನ ಅಮಾವಾಸ್ಯೆ ಕಥೆ, ವೃತ್ತದ ಕಥೆ ಅಂತ ಓದಿದ್ದೀನಿ, ಅದರಲ್ಲೆಲ್ಲ ನಿಮ್ಗೆ ಹೇಳಿದ್ದೀನಿ. ಅದು ಬೇಕಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಇದೆ ನೋಡಿ, ಆ ವಿಡಿಯೋ ನೋಡಿ ನಿಮ್ಗೆ ಗೊತ್ತಾಗತ್ತೆ ನಾನು ಯಾಕೆ ಮಾಡ್ತೀನಿ ಅಂತ. ಈ ಥರ ಎಲ್ಲ ಬೇಳೆ ಭಂಡಾರ ಅದನ್ನು ನಾವು ಆ್ಯಕ್ಚುಲಿ ಇದು ಒಂದು ಅಕ್ಕ ತಮ್ಮ ಈ ಥರ ಇದ್ದವ್ರ ಮನೆಯಲ್ಲಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಇಬ್ಬರು ಗಂಡು ಮಕ್ಕಳಿದ್ದಾರೆ, ನನಗೆ ಹೆಣ್ಮಕ್ಳಿಲ್ಲಲ್ಲ. ನಾನು ಸಂಪ್ರದಾಯ ಬಿಡಬಾರ್ದು, ಹುಡುಗರ ಪದ್ಧತಿ ಮರಿಬಾರ್ದು ಅಂತ ನಾನೇ ಅವ್ರಿಗೆ ಆ ಥರ ಎಲ್ಲ ಕಲಿಸ್ಕೊತ ಬಂದಿದ್ದೀನಿ. ನನ್ನ ದೊಡ್ಡ ಮಗ ಅಂತೂ ಅವನು ಜಾಬ್ ಮಾಡ್ತಿದ್ದಾನೆ, ಇವನು ಮತ್ತು ಇವನೊಬ್ಬನೇ ಸಣ್ಣವನಿದ್ದಾನಲ್ಲ, ಇವಂಗೂ ಎಲ್ಲ ರೂಢ ಆಗಲಿ ಅಂತ ನಾನು ಈ ಥರ ಎಲ್ಲ ಕಲಿಸ್ಕೊಡ್ತಾಯಿದ್ದೀನಿ. ನೋಡಿ, ಇದು ಬೇಳೆ ಭಂಡಾರ ಅಂತ ನಾನು ಮಾಡಿಟ್ಕೊಂಡಿರ್ತೀವಿ ಇದನ್ನು. ನೋಡಿ, ಈ ಥರ ಎಲ್ಲ ಮಾಡಿ ಅದನ್ನು ಕುಚ್ಚಿದ ಕಡುಬು ನಾವು ಹೀಗೆಲ್ಲ ಮಾಡಿ ಇದು ಒಡಿಸ್ತೀವಿ. ಇದನ್ನು ಅಲ್ಲಿ ಹೊಚ್ಚಲು ಮೇಲೆ ಇಟ್ಟು ಹೊಚ್ಚಲೆಲ್ಲ ಪೂಜೆ ಮಾಡಿಸಿ ಒಡಿಸ್ತೀನಿ. ಅದೆಲ್ಲ ಮುಂದೆ ವಿಡಿಯೋದಲ್ಲಿದೆ ನೋಡಿ. ಈ ಥರ ನೀರೆಲ್ಲ ಕುದೀತಿರಬೇಕು. ನೀರು ಕುದಿಯುವಾಗ ಅದನ್ನು ಹಾಕಿಬಿಟ್ರೆ ಅದೇನಾಗುತ್ತೆ, ಬೆಂದು ಬೇಗ ಮೇಲೆ ಬರುತ್ತೆ. ಇಲ್ಲ ಅಂದರೆ ಅದು ನಾವು ನೀರು ಫುಲ್ ಕುದ್ದಿರಲ್ಲ ಅಂದರೆ ಅಂಟ್ಕೊಂಡ್ಬಿಡತ್ತೆ. ನಾವು ಹಿಟ್ಟೇನು ಹಾಕ್ತೀವಲ್ಲ ಅದು ನೀರಲ್ಲಿ ಅಂಟ್ಕೊಂಡ್ಬಿಡತ್ತೆ. ಅದಕ್ಕೆ ಅದು ನೀರು ಫುಲ್ ಹಿಂಗೆ ಕುದೀತಿರ್ಬೇಕು. ನೋಡಿ, ಈಗ ಚೆನ್ನಾಗಿ ಮೇಲೆ ಬರುತ್ತೆ. ಇವು ಈ ಥರ ಮೇಲೆ ಬಂದಿದ್ದಾವೆ ಅಂದರೆ ಇದು ಆಗಿದೆ ಅಂತ, ಬೆಂದು ಹೋಗಿದ್ದಾವೆ, ಬೆಂದಿದೆ ಅಂತ ಅರ್ಥ ಇದು. ನೋಡಿ, ಇದನ್ನೆಲ್ಲ ನಾನು ತೆಗೆದು ಒಂದು ತೂತಿನ ಜರಡಿ ಇರುತ್ತಲ್ಲ ಅದರಲ್ಲಿ ಹಾಕಿಟ್ಕೊಂಡಿದ್ದೀನಿ ನೋಡಿ. ನೋಡಿ, ನೀರೆಷ್ಟು ಚೆನ್ನಾಗಿ ಕುದೀತಾ ಇದೆ ಈಗ. ಈಗ ಕಡುಬೆಲ್ಲ ಮಾಡಿ ಹಾಕ್ಕೊಳ್ಳೋದು ಅದರಲ್ಲಿ. ನೋಡಿ, ಈ ಥರ ಎಲ್ಲ ಇದನ್ನು ಕುಚ್ಚಿದ ಕಡುಬು ಟೇಸ್ಟ್ ಆಗುತ್ತೆ, ಮಾಡಿ ನೋಡಿ ನೀವು. ನೋಡಿ, ನೀರು ಕುದೀತಿರ್ತಲ್ಲ, ನೀರು ಕುದಿಯೋದ್ರಲ್ಲಿ ಹಾಕ್ಬಿಟ್ವಿ ಅಂದರೆ ಬಿಸಿ ಬಿಸಿಯಾದ ಕಡುಬು ರೆಡಿ ಆಗುತ್ತೆ. ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದುಬಿಟ್ರೆ ಮುಗೀತು. ನಾವು ಇವತ್ತೇನು ಕರಿಯಲ್ಲಲ್ಲ, ಅದಕ್ಕೆ ನಾವು ಈ ಥರ ಮಾಡ್ಕೊಂಡು ಹೋಗ್ತೀವಿ ಇವತ್ತು ಪಂಚಮಿ ಹಬ್ಬಕ್ಕೆ. ಆಮೇಲೆ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ, ವರಮಹಾಲಕ್ಷ್ಮಿ ಅಂತ ಎಲ್ಲ ಕರೆದಿದ್ದೆ ನಮ್ಮದು. ಅವತ್ತು ಅಂಬೋಡಿ ಮಾಡೋದು ತೋರಿಸ್ತೀನಿ, ನಮ್ಮಲ್ಲಿ ಅದೆಲ್ಲ ಸ್ಪೆಷಲ್ಲು. ಅಂಬೋಡಿ ಅಂತ ಮಾಡ್ತೀವಿ ನಾವು. ಆಮೇಲೆ ಕರ್ಗಡುಬು ಅಂತ ಮಾಡ್ತೀವಿ. ಕರ್ಗಡುಬಲ್ಲೆಲ್ಲ ಅಲ್ಲಿ ಹೂರ್ಣಕ್ಕೆಲ್ಲ ಕಲಸಕ್ರಿ, ಉತ್ತತ್ತಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಅದೊಂದು ಹಾಡಿರುತ್ತೆ. ಶುಕ್ರವಾರಕ್ಕೊಮ್ಮೆ ನಾವು ಹಾಡಂತೀವಿ. ಶ್ರಾವಣ ಶುಕ್ರವಾರ 5 ಶುಕ್ರವಾರದ ಹಾಡು ಅಂತಿರ್ತೀವಿ. ಆ ಹಾಡಲ್ಲೆಲ್ಲ ಬರುತ್ತೆ. ಅದರಲ್ಲಿ ಏನೇನು ಥರದ ಅಡುಗೆ ಬರುತ್ತಲ್ಲ, 5 ಶುಕ್ರವಾರನೂ ಅದೇ ಥರ ಅಡುಗೆ ಎಲ್ಲ ಮಾಡಿ ಮಾಡಿ ಬಡಿಸ್ತೀವಿ ನಾವು. ದೇವಿಗೆ ನೈವೇದ್ಯ ಮಾಡ್ತೀವಿ. ಶ್ರಾವಣ ಮಾಸ ಶುಕ್ರವಾರ ಗೌರಿಗೆ ನೈವೇದ್ಯ ಮಾಡ್ತೀವಿ. ಇದು ನೋಡಿ ಫ್ರೆಂಡ್ಸ್, ಕಡುಬು ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಇವು ಬೆಂದು ಬಂದುಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಇದಕ್ಕೆ ಕುಚ್ಚಿದ ಕಡುಬು ಅಂತೀವಿ ನಾವು. ಈ ಥರ ಮಾಡಿ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇಲ್ಲ ಇಡ್ಲಿ ಸ್ಟ್ಯಾಂಡಲ್ಲೂ ಬೇಯಿಸ್ಕೋಬೋದು ನೀವು. ಇಡ್ಲಿ ಸ್ಟ್ಯಾಂಡ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿಟ್ಟು ಈ ಥರ ಎಲ್ಲ ಕಡುಬು ಮಾಡಿಟ್ಟು ಆ ಥರನೂ ಬೇಯಿಸ್ಕೋಬೋದು. ನಂಗೆ ಈ ಥರ ಮಾಡಿದರೆ ಟೇಸ್ಟ್ ಅನಿಸುತ್ತೆ ಅಂತ ಇದೇ ಥರ ಮಾಡ್ತಾ ಬಂದಿದ್ದೀನಿ. ನಮ್ಮ ಅತ್ತೆ ಇದೇ ಥರ ಹೇಳ್ಕೊಟ್ಟಿದ್ದಾರೆ.
ಆಮೇಲೆ ಇಲ್ಲಪ್ಪ ಅಂದರೆ ನಮ್ಮ ತಾಯಿ ಒಂದು ಮೆಥಡ್ ಹೇಳ್ತಿದ್ರು. ಹೆಂಗಪ್ಪ ಅಂದರೆ ನಾವು ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ಕುದಿಲಿಕ್ಕಿಟ್ಟು ಅದ್ರ ಮೇಲೆ ನಾವೇನು ಜಲ್ಡಿ ಇರುತ್ತಲ್ಲ, ಈಗೇನಾದ್ರು ಕಡುಬು ತೆಗಿತಾ ಇದ್ದೀನಲ್ಲ ನಾನು, ಈ ಥರ ತೂತಿಂದು ಜಾಡಿ ಇರುತ್ತಲ್ಲ ಅದನ್ನಿಟ್ಟು ಇಟ್ಬಿಟ್ರೆ ಅದರಲ್ಲಿ ಹುಕ್ಕಾದಲ್ಲಿ ಬೇಯಿಸಿದ್ರೆ ಅದು ಟೇಸ್ಟ್ ಆಗುತ್ತೆ. ಬಟ್ ಇದು ಫುಲ್ ಬೆಂದು ಬರುತ್ತಲ್ಲ, ನಂಗೆ ಇದೇ ಟೇಸ್ಟ್ ಅನಿಸುತ್ತೆ. ಅದಕ್ಕೆ ನಾನು ಇದರಲ್ಲೇ ಮಾಡ್ಕೊಂಡಿರ್ತೀನಿ ಹೆಚ್ಚಾನೆಚ್ಚು. ನೋಡಿ ಇವಾಗೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನೈವೇದ್ಯ ಅಡುಗೆ ಎಲ್ಲ ದೇವ್ರ ನೈವೇದ್ಯ ಎಲ್ಲ ಬಡಿಸಿದ್ದೀನಿ. ದೇವ್ರದೆಲ್ಲ ನೈವೇದ್ಯ ಮಾಡಿ ಹಾಗೆ ನಾನು ಹೂರ್ಣದ ಆರತಿನೂ ಮಾಡಿಟ್ಟಿದ್ದೀನಿ. ನೋಡಿ 5 ಹೂರ್ಣದ ಆರತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮಾಡೋಕ್ಕೆ ಅಂಥೇಳಿ. ನೋಡಿ ಫ್ರೆಂಡ್ಸ್, ಇದು ಇಷ್ಟೆಲ್ಲ ಅಡುಗೆ, ಚಿತ್ರಾನ್ನ, ಕಡುಬು, ಸಾರು, ಆಮೇಲೆ ಅನ್ನ.
ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಅಡುಗೆ ಎಲ್ಲ ಮುಗೀತು. ಇವಾಗ ಆರತಿ ಮಾಡೋದು. ಮಂಗಳಗೌರಿ ಭಯ ಸಂಹಾರಿ ಮಾತೆ ಶಂಕರಿ ಶ್ರೀ ಓಂಕಾರಿ ಮಂಗಳಗೌರಿ. ಈ ಥರ ಎಲ್ಲ ಆರತಿ ಹಾಡೆಲ್ಲ ಹೇಳಿ ಆಮೇಲೆ ನಾನು ನಿನ್ನೆ ಒಂದು ಕತೆ ಹೇಳಿದ್ನಲ್ಲ, ಆ ಕಥೆನೂ ಓದಿರ್ತೀನಿ ಇವತ್ತು. ಭೀಮನ ಅಮಾವಾಸ್ಯೆ ಕಥೆ ಇರುತ್ತೆ, ಋತುದ ಕಥೆ, ಅದೆಲ್ಲ ಓದಿರ್ತೀನಿ. ಹಾಗೆ ಇವತ್ತು ಏನಾಯ್ತಪ್ಪ ಅಂದರೆ, ನಾನು ದ್ವಾದಶಿ ಏನಿರುತ್ತಲ್ಲ, ದ್ವಾದಶಿಗೆ ನಾನು ಲಕ್ಷ್ಮೀ ಮೂರ್ತಿ ಹಿಡಿದಿದ್ದೆ, ನಾನು ದಾನ ಕೊಡೋದು. ಆ ದಾನ ನಮ್ಮ ಇನ್ನೂ 3 ಕೊಡೋದು ಬಾಕಿ ಉಳಿದಿತ್ತು ಅಂಗಡಿಯವರು. ಇವತ್ತು ಬಂದಿದ್ದಾವೆ ಬನ್ನಿ ಅಂತ ಫೋನ್ ಮಾಡಿದರು. ಹಾಗೆ ನಮ್ಮ ಹಸ್ಬೆಂಡ್ ಹೋಗಿ ತೊಗೊಂಬಂದರು. ನಾವೇನೋ ಮತ್ತೆ ಏನಂದರು, ಒಂದು ಮನೆಯಲ್ಲಿ ಇಟ್ಕೋ ಲಕ್ಷ್ಮೀ ಮೂರ್ತಿ, ಇವತ್ತು ಅಮಾವಾಸ್ಯೆ ದಿನ ಲಕ್ಷ್ಮೀ ಮನೆಗೆ ಬಂದಿದೆ ಅಂತಂದರೆ ಅದಕ್ಕೆ ಮನೆಯಲ್ಲಿ ಇಟ್ಟೊಂದು ಮತ್ತೆ ಹಾಗೆ ಪೂಜೆ ಮಾಡಿದೆ ನಾನು. ಯಾಕಂದರೆ ನಾವು ದರ ದ್ವಾದಶಿಗೂ ಏನು ಕೊಟ್ಟಿರ್ತೀನಿ ಅಂದರೆ, ಏಕಾದಶಿ ಆದ ತಕ್ಷಣ ದ್ವಾದಶಿ ದಾನ ಕೊಡೋದಿರುತ್ತೆ. ನಮ್ಮ ಚಾತುರ್ಮಾಸ್ಯ 4 ತಿಂಗಳು ಕೊಡಬೇಕು, 10 ದ್ವಾದಶಿ ಕೊಡೋದಿರುತ್ತೆ. 10 ಮೂರ್ತಿ ತರಿಸಿದ್ದೆ ನಾನು. ಅದರಲ್ಲಿ ಒಂದಿಟ್ಟು ಪೂಜೆ ಮಾಡಿ ಇವತ್ತು ಅಮಾವಾಸ್ಯೆ ದಿನ ಬಂದಿದೆ ಅಂದರೆ ಪೂಜೆ ಮಾಡಿದೆ. ಹಾಗೆ ನಮ್ಮ ಹಸ್ಬೆಂಡಿಗೆ ಇವತ್ತು ಪಾದ ಪೂಜೆ ಎಲ್ಲ ಮಾಡೋದಾಯಿತು. ನೋಡಿ ಮನೆಯಲ್ಲೆಲ್ಲ ಅಡುಗೆ ಎಲ್ಲ ಮುಗಿದು ದೇವ್ರದೆಲ್ಲ ಮುಗಿದ ತಕ್ಷಣ ನಮ್ಮ ಹಸ್ಬೆಂಡಿಗೆ ಹಾಗೆ ಪಾದ ಪೂಜೆ ಮಾಡೋಣ ಅಂತ ಪಾದ ಪೂಜೆ ಎಲ್ಲ ಮಾಡ್ತಾಯಿದ್ದೆ. ನೋಡಿ ನಮ್ಮ ಪಿಂಟು ಹೆಂಗೆ ಕೂತಿದೆ ಹಂಗೆ, ಎಲ್ಲೂ ಹೋಗಲ್ಲ ಅದು ಪಿಂಟು, ಅಲ್ಲೇ ಇರುತ್ತೆ ನಮ್ಮ ಮನೆಯಲ್ಲಿ. ನೀವು ಯಾವ ಥರ ಆಚರಣೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೋಡಿ ಈ ಥರ ಎಲ್ಲ ನಾವು ಪೂಜೆ ಎಲ್ಲ ಮಾಡಿ ಅವರ ಆಶೀರ್ವಾದ ಎಲ್ಲ ತೊಗೊಂಡು ಅದಾದಮೇಲೆ ಬೇಳೆ ಭಂಡಾರ ಹೊಡೆಯೋದು ನಿಮ್ಗೆ ತೋರಿಸ್ತೀನಿ ನೋಡಿ ವಿಡಿಯೋದಲ್ಲಿ. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಪೂಜೆ ಎಲ್ಲ ಆಯಿತು. ಮತ್ತು ಸ್ವಲ್ಪ ಹಾಗೆ ನಮ್ಮದು ನಾನು ಫೋಟೋ ಸೆಲ್ಫಿ ಎಲ್ಲ ತೊಗೊಂಡೆ. ಇದು ಒಳ್ಳೆಯದು. ಇದು ಇಷ್ಟೇ ನಾವು ಪೂಜೆ ಶುರು ಇನ್ನು ನಮ್ಮದು ಪೂಜೆ ಎಲ್ಲ ನೋಡಿ. ಇದೇ ಬೇಳೆ ಭಂಡಾರ ಹೊಡೆಯೋದು ಅಂತ. ಇದನ್ನು ಆ್ಯಕ್ಚುಲಿ ನಾವು ಅಂದರೆ ಅಣ್ಣ ತಮ್ಮ ಏನಿರ್ತಾರಲ್ಲ, ಅಕ್ಕ ತಂಗಿಗೆ ಈ ಥರ ಒಡೆದು ಕೊಡೋದು ಅಂತಿರುತ್ತೆ. ನಾನು ನಮ್ಮ ಹುಡುಗರಿಗೆಲ್ಲ ಗೊತ್ತಿರಲಿ ಅಂತ ಮಾಡಿಸ್ತಾ ಬಂದಿದ್ದೀನಿ. ನೋಡಿ ಈ ಥರ ಒಡೆದು ಅದರಲ್ಲಿ ಇರೋದು ಅದನ್ನು ಅಂದರೆ ಗುದ್ಲಿ ಥರ ಇರುತ್ತೆ, ಅದು ಗುದ್ದಿ ಅದರಲ್ಲಿರೋ ಬೇಳೆನ ತೆಗೆದು ಅಕ್ಕಗ ತಂಗಿಗೆ ಕೊಡಬೇಕಂತ ನಿಯಮ ಇರುತ್ತೆ. ನಾನು ನಿಮ್ಗೆ ಹಾಗೆ ತೋರಿಸೋಣ ಅಂತ ಇದನ್ನು ನಾವು ವರ್ಷ ಆದರೂ ಮಾಡಿರ್ತೀನಿ. ನಮ್ಗೆ ಹೆಣ್ಮಕ್ಳಿಲ್ಲ ಅನ್ನೋ ಥರ ಆಗಬಾರ್ದಂತ ನಾನು ನಮ್ಮ ಮಕ್ಕಳಿಗೆ ಮಾಡಿಸಿ ನಾ ತೊಗೊಂಡಿರ್ತೀನಿ ಅಷ್ಟೇ.
ಹಾಗೆ ಸ್ವಲ್ಪ ಎಲ್ಲ ನಾವು
ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಇದು ಭೀಮನ ಅಮಾವಾಸ್ಯೆ ಯಾವ ಥರ ಆಚರಣೆ ಮಾಡ್ತೀನಿ ಅಂತ ನಾನು ನಿಮಗೆ ಪೂರ್ತಿ ವಿಡಿಯೋ ತೋರಿಸಿದ್ದೀನಿ. ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹೆಂಗೆ ಅನ್ನಿಸ್ತು ಅಂತ ಹೇಳಿ. ನಮ್ಮ ಮನೆಯಲ್ಲಿ ಈ ಥರ ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಇರುತ್ತೆ, ಅದಕ್ಕೆ ನಾನು ಎಲ್ಲ ನಿಮಗೆ ಡೀಟೇಲ್ ಆಗಿ ಎಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. Thank you, thank you for the watching my video friends. Bye bye.